ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಎಲ್ಲ ಲೇಡೀಸ್ ಬಂದು ನೋಡೋ ಥರ ಇದೆ. ಇದು ಬೆಂಗಳೂರು ಜನ್ರೇಷನ್ ಏನೋ ನಡೀತಾ ಇದೆ, ಗರ್ಲ್ಸು ದುಡ್ಡಿಗಾಗಿ ಏನೇನು ಮಾಡ್ತಾರೆ, ಸೊ ಆಲ್ಮೋಸ್ಟ್ ಅದನ್ನ ಹೆಂಗೆ ಆಚೆ ತೆಗಿಬೇಕು ಅದ್ರ ಬಗ್ಗೆ ಇದೆ. ಕೆಟ್ಟವರಿಂದ ಒಳ್ಳೆಯವ್ರವರೆಗೂ ಆಚೆ ತೆಗಿಯೋ ಥರ ಇದೆ. ಚೆನ್ನಾಗಿದೆ, ಆಲ್ಮೋಸ್ಟ್ ನೋಡ್ಬೋದು.
ಸಿನಿಮಾಯಿಂದ ಮೆಸೇಜ್ ಅದೆಲ್ಲ?
ಹಾಂ, ಮೆಸೇಜ್ಗಳೆಲ್ಲ ತುಂಬ ಚೆನ್ನಾಗಿದೆ ಬ್ರೋ. ಹೇಳ್ಬೇಕಂದ್ರೆ ಇವಾಗ ಯಾರ್ಯಾರು ಕೆಟ್ಟೋಗ್ತಾ ಇದ್ದಾರೆ, ಮೇನ್ ಅವ್ರಿಗೆ ಇರೋದು ಇದು ಮೆಸೇಜ್. ಅಂದರೆ ಕೆಟ್ಟೋಗೋರಿಗೆ ಇರೋದು ಮೆಸೇಜ್ ಇದು. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಯಾರ್ಯಾರು ಗರ್ಲ್ಸ್ ಇದ್ದಾರೆ ಅವರೆಲ್ಲ ನೋಡ್ಬೋದು.
ಹೀರೋನ್ ಆಕ್ಟಿಂಗ್ ಹೇಗಿದೆ?
ಹೀರೋನ್ ಆ್ಯಕ್ಟು ನೆಕ್ಸ್ಟ್ ಲೆವೆಲ್ ಬ್ರೋ. ಅವ್ರು ಪುಣೆಯಿಂದ ಬಂದಿದ್ದಾರೆ ಅಂದ್ರೂ ಅವ್ರು ಕನ್ನಡದಲ್ಲಿ.
ಫ್ಯಾಮಿಲಿ ನೋಡ್ಬೋದು, ಚೆನ್ನಾಗಿದೆ. ಒಂದು ಯೂತ್ಸಿಗೆ ಯಾವ ಥರ ಲೇಡಿನ ಬಳಸ್ಕೊಂಡು ಅವರು ಯಾವ ಥರ ದುಡ್ಡುಗೆಗೋಸ್ಕರನೇ ಲೇಡಿನ ಯೂಸ್ ಮಾಡ್ಕೊಂಡು ಅದನ್ನು ಅವಾಯ್ಡ್ ಅದನ್ನೆಲ್ಲ ರಿಮೂವ್ ಮಾಡ್ಕೋಬೋದು. ಮತ್ತು ರವಿಚಂದ್ರನ್ ಸರ್ ಅವರು ಇದನ್ನೆಲ್ಲ ಮಾಡಬಾರ್ದು, ತಪ್ಪು ಅನ್ನೋ ರೀತಿಯಾಗಿ ಅದನ್ನ ಚೆನ್ನಾಗಿ ಮಾಡಿದ್ದಾರೆ ಸರ್. ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಫ್ಯಾಮಿಲಿ ಆರಾಮಾಗಿ ಬಂದು ನೋಡ್ಬೋದು ಸರ್. ಮೆಸೇಜ್ ಇದೆ ಒಂದು ಯೂತ್ಸಿಗೆ, ಸಮಾಜಕ್ಕೆ ಈಗ ನಡೀತಿರೋದೇ ಅದು, ಅದನ್ನು ಅವಾಯ್ಡ್ ಮಾಡ್ಬೋದು. ಹಂಗಾಗಿ ಇದು ನೋಡ್ಬೋದು ಸರ್, ಚೆನ್ನಾಗಿದೆ ಸರ್. Thank
ಹಾಳಾಗ್ತಾ ಇದಾರಲ್ಲ, ಅವ್ರು ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಇದು ಚಿಕ್ಕವರೇ ನೋಡಬೇಕು, ದೊಡ್ಡವರು ನೋಡ್ಬೇಕಂತ ಏನು ರೂಲ್ಸ್ ಇಲ್ಲ. ಇದು ಚಿಕ್ಕವರಿಂದ ಹಿಡಿದು ದೊಡ್ಡವರಿಂದ ಯಾರು ಬೇಕಾದರೂ ನೋಡ್ಬೋದು. ಎಲ್ಲ ಮೂವಿ ಅಲ್ಟಿಮೇಟ್ ಆಗಿದೆ. ರವಿ ಸರ್ ಅಂತೂ ಸಖತ್ ಆ್ಯಕ್ಟ್, ಅವ್ರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋ ಇದೇ ಇಲ್ಲ, ತುಂಬ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೀರೋಯಿನು ಹೊಸ್ದಾಗಿ ಆ್ಯಕ್ಟ್ ಮಾಡಿದ್ರೂ ನಿಜವಾಗ್ಲೂ ಅಲ್ಟಿಮೇಟಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾ. ಕನ್ನಡ ಸಿನಿಮಾ ಇನ್ನೂ ಅದ್ಭುತವಾಗಿ ಹೋಗಲಿ ಅಂತ ನಾನು ಭಾವಿಸ್ತೀನಿ.